ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ವಿಡಿಯೋ ಮಾಡುತ್ತಿರುವ ಉದ್ದೇಶ, ಈ ಒಂದು ಇನ್ನೊಂದು 9-10 ದಿನದಲ್ಲಿ ನೀನೇ ನನ್ನ ಒಲವು ಎನ್ನುವಂತ ಸಾಂಗ್ ರಿಲೀಸ್ ಆಗಲಿಕ್ಕಿದೆ. ಈ ಒಂದು ಇದರಲ್ಲಿ ಕಾಣ್ತಾ ಇದೆಯಲ್ಲ ವಿಡಿಯೋ ಫ್ರಂಟ್ ಅಲ್ಲಿ, ಈ ಒಂದು ಸಾಂಗ್ ಇನ್ನೊಂದು 9-10 ಡೇಸ್ ಅಲ್ಲಿ ರಿಲೀಸ್ ಆಗ್ಲಿಕ್ಕಿದೆ. ಅಭಿಷೇಕ್ ಅಂತ ಹೇಳಿ ನಮ್ಮ ಪ್ರಜ್ವಲ್ ಬ್ರದರ್ ಅವರ ಮಗನೇ. ಇನ್ನೊಂದು 9-10 ಡೇಸ್ ಅಲ್ಲಿ ರಿಲೀಸ್ ಆಗುತ್ತೆ. ಈಗ ಅಟ್ ಪ್ರೆಸೆಂಟ್ ಅವರು ಹೊಸ ಚಾನಲ್, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಈ ಒಂದು ಯೂಟ್ಯೂಬ್ ಚಾನಲ್ ಲಿಂಕು ನಾನು ವಿಡಿಯೋ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಆ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಅವರನ್ನು ಸಪೋರ್ಟ್ ಮಾಡಬೇಕಾಗಿ ಒಂದು ವಿಡಿಯೋ ಮೂಲಕ ನಾನು ನಮ್ಮ ಪ್ರೀತಿಯ ಸಹೋದರ ಸಹೋದರಿಯರಿಗೆ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಶೇರ್ ಮಾಡುವುದರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಾವು ಅವರನ್ನು ಬೆಂಬಲಿಸಬೇಕು. ದೇವರ ಸೇವೆಗೆ ಹೊಸದಾಗಿ ಬರ್ತಾ ಇದ್ದಾರೆ, ಅವರನ್ನು ನಾವು ಉತ್ತೇಜನ ಪಡಿಸಬೇಕು. ಅದೇ ರೀತಿಯಾಗಿ 9-10 ಡೇಸ್ ಅಲ್ಲಿ ಸಾಂಗ್ ರಿಲೀಸ್ ಆಗ್ತದೆ. ಆ ಒಂದು ಸಾಂಗ್ ರಿಲೀಸ್ ಆದ್ಮೇಲೂ ಸಹ ಎಲ್ಲರೂ ದಯವಿಟ್ಟು ತಪ್ಪದೇ ಮರೆಯದೆ ಶೇರ್ ಮಾಡಿ. ಶೇರ್ ಮಾಡುವುದರ ಮೂಲಕ ಅವರ ಸೇವೆಯನ್ನು ಬೆಂಬಲಿಸಿ. ಈ ಒಂದು ವಿಡಿಯೋ ವೀಕ್ಷಿಸಿದಂತ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.